ಇಲ್ಲಿ ನೋಡಿ, ನಾನು ಮೆಜರ್ಮೆಂಟಕ್ಕೆ ಬಟ್ಲ ಅಂತ ತೊಗೊಂಡಿದ್ದೀನಿ. ನೀವು ಮೆಜರ್ಮೆಂಟಕ್ಕೆ ಯಾವುದೇ ರೀತಿ ಮೆಜರಿಂಗ್ ಕಪ್ಸನ್ನಾದ್ರೂ ತೊಗೋಬೋದು. ಈ ಬಟ್ಲೆ ನಾನು ಎರಡು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ರೀ. ಇದನ್ನ ಹೆಲ್ದಿಯಾಗಿರ್ಲಿ ಅಂತ ಹೇಳಿ ಗೋಧಿ ಹಿಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದ್ರೆ ನೀವು ಮೈದಾ ನಡೀತದಂದ್ರೆ ಮೈದಾನಾದ್ರೂ ತೊಗೋಬೋದು, ಅಥವಾ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟನ್ನಾದರೂ ತೊಗೋಬೋದು. ಅಂದ್ರೆ ಒಂದು ಬಟ್ಲು ಮೈದಾ ಹಿಟ್ಟು ಒಂದು ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ತೊಗೋಬೋದು ರೀ. ನೋಡಿ, ನನಗೆ ಎರಡು ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೊಂದು ಸಣ್ಣ ಸ್ಪೂನಿಂದನೇ ಅರ್ಧ ಸ್ಪೂನಾಗಷ್ಟು ಅಜ್ವಾನ್ ಅಥವಾ ಓಮ್ ಕಾಳನ್ನು ಕೈಯಲ್ಲಿ ತಿಕ್ಕಿ ಹಾಕೊಂಡ್ರಿ. ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಸ್ವಲ್ಪನೇ ಉಪ್ಪು ಹಾಕ್ಬೇಕ್ರಿ ಇದಕ್ಕೆ. ನೋಡಿ, ಇಲ್ಲಿ ನಾನು ಎಣ್ಣೆಯನ್ನು ತೊಗೊಂಡಿದ್ದೀನಿ. ಈಗ ಈ ನನ್ನ ಸ್ಪೂನಿಂದನೇ ನಾಲ್ಕು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಫಸ್ಟ್ ಹಾಕೋತೀನಿ ರೀ. ಕಡಿಮೆ ಅನ್ಸಾಕತ್ತಿತ್ತಂದ್ರೆ, ಅಂದ್ರೆ ಹಿಟ್ಟು ನೀಟಾಗಿ ಬೈಂಡ್ ಆಗಲಿಲ್ಲ ಅಂದ್ರೆ ಇನ್ನೊಂದು ಸ್ಪೂನ್ ಆಗಷ್ಟೇ ಹಿಟ್ಟನ್ನು ಹಾಕೋತೀನಿ. ಈಗ ಫಸ್ಟ್ ನಾಲ್ಕೇ ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈಗ ಇದನ್ನು ಹಿಟ್ಟು ಎಣ್ಣೆ ಜೊತೆ ನೀಟಾಗಿ ಮಿಕ್ಸ್ ಹಾಕ್ಬೇಕು ರೀ. ನೋಡಿ, ಹಿಟ್ಟಿಗೆಲ್ಲ ಎಣ್ಣೆ ಚೆನ್ನಾಗಿ ಹತ್ಕೋಬೇಕು ಮತ್ತು ನೋಡಿ ನೀಟಾಗಿ ಬೈಂಡ್ ಆಗ್ಬೇಕು ರೀ, ಉದುರು ಉದುರಾಗಬಾರ್ದು. ಇನ್ನೊಂದು ಸ್ವಲ್ಪ ಉದ್ರದ ಅದಕ್ಕೆ ಇನ್ನೊಂದು ಸ್ಪೂನ್ ಆಗಷ್ಟು ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಎರಡು ಬಟ್ಲಕ್ಕೆ ಐದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ರೀ. ನೋಡಿ, ಈಗ ನೋಡಿರಿ, ಈಗ ಎಣ್ಣೆ ಕರೆಕ್ಟ್ ಆಯ್ತು ರೀ. ಈ ರೀತಿ ಬೈಂಡ್ ಆಗ್ಬೇಕು ರೀ ಅದು. ನೋಡಿ, ಇವತ್ತು ನಾನಿಲ್ಲಿ ಗೋಧಿ ಹಿಟ್ಟಿನಿಂದನೇ ಖಾರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಈ ರೀತಿ ಬೈಂಡ್ ಆಗ್ಬೇಕು ರೀ. ಈಗ ಇದು ಪರ್ಫೆಕ್ಟ್ ಆಗ್ಯದ ರೀ. ನೋಡಿ, ಮೆಜರ್ಮೆಂಟನ್ನು ಕರೆಕ್ಟಾಗೇನು ಹಾಕ್ರಿ. ತುಂಬ ಚೆನ್ನಾಗಿರೋ ಖಾರಿಯನ್ನು ಮನೆಯಲ್ಲಿನೇ ಮಾಡ್ಕೋಬೋದು. ನೋಡಿ, ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಒಮ್ಮೆಲೆ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಮೆತ್ತಗೆ ಮಾಡ್ಕೋಬೇಡ್ರಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿಯೇ ಕಲಿಸ್ಕೋರಿ ಹಿಟ್ಟನ್ನು. ಇಲ್ಲ ನಮಗೆ ಮೈದಾ ನಡೀತದಂದ್ರೆ ನೀವು ಮೈದಾ ಅಲ್ಲಿನೂ ಏನು ಮಾಡ್ಕೋಬೋದು, ಇದನ್ನು ಮಾಡ್ಕೋಬೋದು. ನೋಡಿರಿ, ಗಟ್ಟಿಯಾಗಿಯೇ ಏನು ಮಾಡಿದ್ದೀನಿ, ಹಿಟ್ಟನ್ನು ಕಲಸ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈಗ ಇದಕ್ಕೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೋತೀನಿ ರೀ. ಈಗ ಎಣ್ಣೆಯನ್ನು ಹಚ್ಚಿಬಿಟ್ಟು ನೋಡಿರಿ, ಇದು ಹಿಟ್ಟು ಚೆನ್ನಾಗಿ ನೆನಿಬೇಕ್ರಿ. ಇದನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ತೆಗೆದಿಡ್ತೀನಿ ರೀ. ನೋಡಿ, ಕಿಚನ್ ಟಾವೆಲ್ದಿಂದ ನಾನು ಇದನ್ನು ಏನು ಮಾಡ್ತೀನಿ ರೀ, ನೀಟಾಗಿ ಮುಚ್ಚಿ ತೆಗೆದಿಡ್ತೀನಿ ರೀ. ಹದಿನೈದು ನಿಮಿಷ ನೆನೆಲಿ ಇದು ಹಿಟ್ಟು. ಆವಾಗ ಸಾಫ್ಟಾಗಿ ಚೆನ್ನಾಗಿ ಬರ್ತದೆ ರೀ ಹಿಟ್ಟು ನೆಂದಷ್ಟು. ಈಗ ಇದು ಸೈಡಿಗೆ ಇರಲಿ ರೀ. ಇದನ್ನು ಕತಕ ಹದಿನೈದು ನಿಮಿಷ ನೆನೆಲಿ ರೀ. ಇನ್ನೊಂದು ಬಟ್ಲಕ್ಕೆ ನಾನಿಲ್ಲಿ ಈ ಬಟ್ ಸಾರಿ ಬಟ್ಲದಲ್ಲಿ ಈ ಸ್ಪೂನಿಂದ ಮೂರು ಸ್ಪೂನ್ ಆಗಷ್ಟೇ ಕಾರ್ನ್ಫ್ಲವರನ್ನು ಹಾಕ್ಕೋತಾ ಇದ್ದೀನಿ. ನೀವಿಲ್ಲಿ ಗೋಧಿ ಹಿಟ್ಟನ್ನಾದ್ರೂ ಹಾಕೋಬೋದು, ಮೈದಾ ಹಿಟ್ಟನ್ನಾದ್ರೂ ಹಾಕೋಬೋದು. ಇದಕ್ಕೊಂದು ನೋಡಿರಿ, ಒಂದು ಎರಡು ಸ್ಪೂನು ಅಥವಾ ಮೂರು ಸ್ಪೂನ್ ಆಗಷ್ಟು, ನಾನು ಎರಡೇ ಸ್ಪೂನ್ ಆಗಷ್ಟು ಎಣ್ಣೆ ಇತ್ತು ಅಷ್ಟನ್ನೇ ಹಾಕ್ಕೊಂಡು ಈ ರೀತಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿ, ಈ ರೀತಿ ಯಾವುದೇ ರೀತಿ ಗಂಟು ಇರ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಸೈಡಿಗೆ ಇಡ್ಬೇಕ್ರಿ. ಇದನ್ನು ನೋಡಿ, ಇದು ಆಮೇಲೆ ಯೂಸ್ ಆಗ್ತದೆ ರೀ. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ. ತುಂಬ ಎಣ್ಣೆ ಹಾಕ್ಕೊಂಡ್ಬಿಟ್ಟು ತುಂಬ ತೆಳುವೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇದು ರೆಡಿ ಆಗಿದೆ ರೀ. ನೋಡಿ, ಈಗ ನೋಡಿ ಹಿಟ್ಟನ್ನು ಹದಿನೈದು ನಿಮಿಷ ಆಗಿದೆ, ಚೆನ್ನಾಗಿ ನೆನೆ ನೆಂದದ್ರಿ. ನೋಡಿ, ನಾನು ಗ್ಯಾಸ್ ಕಟ್ಟಿ ಮೇಲೆ ಲಟ್ಸ್ಕೊಳಕ್ಕಿದ್ದೀನಿ. ಈಗ ನೋಡಿ, ಇನ್ನೊಂದು ಸ್ವಲ್ಪ ನೀಟಾಗಿ ನಾದ್ಬಿಟ್ಟು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಇದರಲ್ಲಿ ಏನು ಮಾಡ್ಕೋತೀನಿ, ಕಟ್ ಈ ಹಿಟ್ಟನ್ನು ನಾಲ್ಕು ಭಾಗವಾಗಿ ನೋಡಿ ಕಟ್ ಮಾಡ್ಕೋತೀನಿ ರೀ. ಸಮಾನವಾಗಿಯೇ ನಾಲ್ಕು ಭಾಗ ಅಂದ್ರೆ ನಾಲ್ಕು ಉಳ್ಳಿ ಆಗ್ಬೇಕು ರೀ ಇದ್ರೊಳಗೆ. ಆ ರೀತಿ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ನೀವು ನೀಟಾಗಿ ಇದೇ ರೀತಿಯೇ ಮಾಡ್ಕೋರಿ. ತುಂಬ ಪದರ ಪದರಾಗಿರುವಂಥ, ತುಂಬ ಕ್ರಿಸ್ಪಿಯಾಗಿ ಮತ್ತು ಒಂಚೂರು ಎಣ್ಣೆ ಹಿಡಿಯಲ್ಲ, ಅಷ್ಟು ಪರ್ಫೆಕ್ಟಾಗಿ ಖಾರಿಯನ್ನು ಮನೆಯಲ್ಲಿ ಮಾಡ್ಕೋಬೋದು. ಈ ರೀತಿ ನೀವು ಒಮ್ಮೆ ಮಾಡ್ಕೊಂಡಿಟ್ರೆ ಹದಿನೈದು ಜ ದಿನದ ಗಟ್ಟಲೆ ನೋಡಿ ಟೀ ಜೊತೆ ನೀವು ಆರಾಮ್ಸೆ ಇದನ್ನು ಏನು ಮಾಡ್ಬೋದು, ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ. ಅವೆರಡನ್ನು ಉಳ್ಳಿಗಳನ್ನೂ ಮಾಡ್ಕೋತೀನಿ ರೀ. ನೋಡಿ, ನಾನು ಒಂದು ಎರಡನ್ನು ಮಾಡಿ ತೋರಿಸಿದ್ದೀನಿ. ನೋಡಿ, ದೊಡ್ಡ ಸೈಜದೇ ನಾಲ್ಕು ಉಳ್ಳಿ ಆಗಿರ್ತಾವ್ರಿ ಇವು. ನೋಡಿ, ಇದನ್ನು ಒಣಗ್ಲಕ್ಕೆ ಬಿಡಬಾರ್ದು ರೀ, ಅದು ಹಿಟ್ಟು ಡ್ರೈ ಆಗಬಾರ್ದು. ಇದನ್ನು ಮುಚ್ಚಿಡ್ತೀನಿ. ಇದನ್ನೊಂದು ತುಂಬ ತೆಳುವಾಗಿಯೇ ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ ಇದಕ್ಕೆ. ಈಗ ಹಿಟ್ಟು ಹಚ್ಚಿ ಚೆನ್ನಾಗಿ ಲಟ್ಸ್ಕೊಳ್ಳೋಣ ರೀ. ನೋಡಿ, ಎಷ್ಟು ಹಿಟ್ಟು ಇರ್ತದಲ್ಲ ಅಷ್ಟು ಫುಲ್ ತೆಳ್ಳಗೆ ಲಟ್ಸ್ಕೋಬೇಕ್ರಿ. ನೋಡಿ, ದಪ್ಪ ಲಟ್ಸ್ಕೋಬಾರ್ದು ರೀ, ಚೆನ್ನಾಗಿ ತೆಳುವಾಗಿಯೇ ಲಟ್ಸ್ಕೋಬೇಕು. ಎಷ್ಟು ತೆಳುವಾಗಿ ಲಟ್ಸ್ಕೋತಿರಲ್ಲ ಅಷ್ಟು ಪದ್ರ ಪದರಾಗಿ ಚೆನ್ನಾಗಿ ಬರ್ತದೆ ರೀ ಅದು. ನೋಡಿ, ಇಲ್ಲ ಎಷ್ಟು ದೊಡ್ಡ ದೊಡ್ಡ ಉಳ್ಳಿ ನಮ್ಗೆ ಲಟ್ಸಕ್ಕೆ ಬರಲ್ಲ ಅಂದ್ರೆ ನೀವು ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋರಿ. ಅಷ್ಟಷ್ಟೇ ಸಣ್ಣ ಮಾಡಿಕೊಂಡ್ರು ನಡೀತದೆ ರೀ. ನೀವು ನಾಲ್ಕನೇ ಮಾಡ್ಕೋಬೇಕತ್ತೇನಿಲ್ಲ, ಜಾಸ್ತಿನೂ ಮಾಡಿಕೊಂಡ್ರು ನಡೀತದೆ. ನೋಡಿ, ತೆಳುವಾಗಿಯೇ ನೋಡಿ, ಆ ಗ್ಯಾಸ್ ಕಟ್ಟಿ ಕಲ್ಲನ್ನು ಕಾಣಕತ್ತಲ್ಲ ನೋಡಿ, ಅಷ್ಟು ತೆಳುವಾಗಿಯೇ ಏನು ಮಾಡ್ಬೇಕು, ಇದನ್ನು ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಈಗ ಉಳ್ದಿದ್ದನ್ನು ಈಗ ಒಂದನ್ನು ಲಟ್ಸ್ಕೊಂಡಿದ್ದೀನಿ, ಆ ಮೂರನ್ನು ಏನು ಮಾಡ್ಕೋತೀನಿ ರೀ, ಈಗ ಲಟ್ಟಿಸ್ಬಿಟ್ಟು ಅದು ಒಮ್ಮೆಲೆ ತೊಗೋತೀನಿ ರೀ. ನೋಡಿ, ಆ ಕಡೆ ಲಟ್ಟಿಸ್ಬಿಟ್ಟು ಸೈಡಿಗೆ ಇಟ್ಟಿನಿಲ್ಲ, ಇದು ಲಾಸ್ಟ್ನೇದು ರೀ, ಇದು ನಾಲ್ಕನೇದು. ಈಗ ಲಟ್ಟಿಸ್ಬಿಟ್ಟು ತೊಗೊಂಡೀನಿ ರೀ. ನೋಡಿ, ಎಲ್ಲವನ್ನು ತೆಳುವಾಗಿಯೇ ಲಟ್ಟಿಸ್ಬಿರಿ. ನೋಡಿರಿ, ಈಗ ಅದನ್ನೇನು ಕಾರ್ನ್ಫ್ಲವರ್ ಮತ್ತು ಎಣ್ಣೆನ ಈ ರೀತಿ ತೆಳುವಾಗಿ ಅದನ್ನು ನೀಟಾಗಿ ಆ ಶೇ ಅದ್ರ ಮೇಲೆ ತೆಳುವಾಗಿ ಹಚ್ಬೇಕ್ರಿ ಇದನ್ನು. ನನ್ನ ಕೈಲಿಂದನೇ ನೀಟಾಗಿ ಸ್ಪ್ರೆಡ್ ಮಾಡಿದ್ದೀನಿ. ಇಲ್ಲ ನಿಮ್ಮ ಕಡೆ ಅದು ಬ್ರೇ ಆಯಿಲ್ ಬ್ರಷ್ ಇತ್ತಂದ್ರೆ ನೀವು ಅದರಲ್ಲೇನು ಹಚ್ಚಿರಿ ನಡೀತದೆ. ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಏನು ಮಾಡ್ತೀನಿ ರೀ, ಸ್ವಲ್ಪ ನೋಡಿ ಈ ರೀತಿ ಸಿಂಪಡ್ ಅಂದರೆ ಇದನ್ನು ಸ್ಪ್ರಿಂಕಲ್ ಮಾಡ್ಬೇಕು ರೀ ಇದನ್ನು. ನೋಡಿ, ಸ್ವಲ್ಪ ಉದುರಿಸ್ರಿ ಅಂದ್ರೆ ಗೋಧಿ ಹಿಟ್ಟನ್ನು ಚೆನ್ನಾಗಿ. ಹಿಟ್ಟನ್ನು ಉದುರಿಸೋದು ನೆನಪಾರಬೇಡ್ರಿ. ಎಣ್ಣೆ ಮತ್ತು ಇದು ಕಲಸಿರೋ ಹಿಟ್ಟು ಮತ್ತು ಮೇಲ್ಗಡೆ ಮತ್ತು ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಬೇಕ್ರಿ ಅದ್ರ. ಇದೇ ರೀತಿ ಸೇಮ್ ನಾಲ್ಕುದಕ್ಕೂ ಇದೇ ರೀತಿನೇ ಹಿಂಗೇನೆ ಮಾಡ್ಕೋಬೇಕ್ರಿ ಇದನ್ನು. ನೋಡಿ, ಎಲ್ಲ ಒಂದೇ ಸೈಜದು ನೀಟಾಗಿ ತೆಳುವಾಗಿನೇ ಲಟ್ಟಿಸ್ಬಿಟ್ಟು ತಗೋರಿ. ನೋಡಿ, ನಾಲ್ಕಕ್ಕೂ ಎಣ್ಣೆ ಹಿಟ್ಟು ಮತ್ತು ಒಣ ಹಿಟ್ಟು ಈ ರೀತಿನೇ ಮಾಡ್ಕೋಬೇಕ್ರಿ ಇದನ್ನು.
ನೋಡಿ, ನಮಗೆ ಇಷ್ಟು ದೊಡ್ಡ ಬರಲ್ಲ ಅಂದ್ರೆ ನೀವು ಸಣ್ಣ ಸಣ್ಣ ಲಟ್ಸ್ಕೊಂಡು ಇದೇ ರೀತಿನೂ ಮಾಡ್ಕೋಬೋದು, ನಡೀತದೆ. ನಾಲ್ಕನೇ ಎತ್ತೇನಿಲ್ಲ, ನೀವು ಐದನ್ನಾದ್ರೂ ಮಾಡ್ಕೋಬೋದು. ಜಾಸ್ತಿನಂದ್ರೆ ಜಾಸ್ತಿ ಪದರ್ಸ್ ಬರ್ತಾವೆ ಅಷ್ಟೇ ರೀ. ನೋಡಿ, ಎಣ್ಣೆ ಹಿಟ್ಟು ಮಾಡಿಕೊಂಡು ನೋಡಿ ನಾನು ಯಾವ ರೀತಿ ಫೋಲ್ಡ್ ಮಾಡ್ತೀನಲ್ಲ ನೀವು ಆ ರೀತಿಯೇ ನೀಟಾಗಿ ನೋಡಿ ಫೋಲ್ಡ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿ, ಈ ರೀತಿ ಒಂದು ಅರ್ಧ ಭಾಗವನ್ನು ಈ ರೀತಿ ಮಾಡ್ಕೋರಿ. ಇದಕ್ಕೊಂದು ಸ್ವಲ್ಪ ನೋಡಿರಿ, ಈಗ ನಾನು ಇಲ್ಲಿ ಇದಕ್ಕೆ ತುಪ್ಪನ ಹಚ್ಕೋತೇನೆ. ಇದಕ್ಕೆ ನೋಡಿ, ಇದಕ್ಕೊಂದು ಸ್ವಲ್ಪ ತುಪ್ಪ, ಇಲ್ಲ ನಮ್ಮ ಕಡೆ ತುಪ್ಪ ಇಲ್ಲಾಂದ್ರೆ ನೀವು ಎಣ್ಣೆ ಏನಾದರೂ ಹಚ್ಚಿರಿ ನಡೀತೈತಿ. ನೋಡಿ, ಕರೆಕ್ಟ್ ಅರ್ಧ ಭಾಗಕ್ಕೆ ಇದನ್ನು ಈ ರೀತಿ ಏನು ಮಾಡ್ಕೋರಿ, ಮಡಚಿಬಿಟ್ಟು ತಗೋರಿ. ನೋಡಿ, ಇದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪನ ಹಚ್ಬೇಕ್ರಿ. ನೋಡಿ, ತುಂಬ ಪದರ ಚೆನ್ನಾಗಿ ಬಿಡ್ತಾವೆ ಮತ್ತು ಟೇಸ್ಟೂ ಚೆನ್ನಾಗಿ ಬರ್ತದೆ ರೀ. ಇಲ್ಲ ಅಲ್ಲಿನೂ ಎಣ್ಣೆ ಬದಲಿ ನೀವು ಏನು ನಮ್ಗೆ ತುಪ್ಪನೇ ನಡೀತದೆ, ತುಪ್ಪ ಐತಂದ್ರೆ ನೀವು ತುಪ್ಪ ಹಾಕೋರಿ ನಡೀತದೆ. ನೋಡಿ, ಈ ರೀತಿ ಸ್ಕ್ವೇರ್ ಶೇಪ್ದಲ್ಲಿ ನೀಟಾಗಿ ಮಡಿಸ್ಬಿಟ್ಟು ನೋಡಿ, ಆ ಸೈಡಿಂದನೂ ಈ ರೀತಿ ಹೊರಗೆ ಬರಬಾರ್ದು, ಪರ್ಫೆಕ್ಟಾಗಿಯೇ ಇದೇ ರೀತಿಯೇ ಮಡಚಿರಿ. ಮಡಿಚಿಬಿಟ್ಟು ಇದನ್ನು ಫ್ರಿಜ್ನಲ್ಲಿ ಒಂದು ಐದು ನಿಮಿಷ ಇಡಬೇಕ್ರಿ. ಅವಾಗ ಅದು ಹಿಟ್ಟು ಎಣ್ಣೆ ಆಮೇಲೆ ತುಪ್ಪ ಅದೆಲ್ಲ ಹಚ್ಚಿರ್ತವಲ್ಲ, ನೀಟಾಗಿ ಏನಾಗ್ತದೆ ರೀ ಅದು ಗಟ್ಟಿ ಆಗಿಬಿಡ್ತದೆ ಕರೆಕ್ಟಾಗಿಯೇ. ನೋಡಿ, ಅವಾಗ ಲಟ್ಟಿಸ್ರು ಏನಾಗ್ತದೆ, ತುಪ್ಪ ಅದು ಹೊರಗಡೆ ಬರೋದಿಲ್ಲ. ಈ ರೀತಿ ಒಂದು ಫ್ರಿಜ್ನಲ್ಲಿ ಸೆಟ್ ಆಗಕ್ಕೆ ಒಂದು ಐದು ನಿಮಿಷ ಇಡ್ಬೇಕು ರೀ ಇದನ್ನು. ಫ್ರಿಜ್ನಲ್ಲಿ ಐದು ನಿಮಿಷ ಇಟ್ಟು ತೊಗೊಳ್ರಿ. ನೋಡಿ, ಐದು ನಿಮಿಷ ಇಟ್ಟಿನ, ಐದು ನಿಮಿಷ ಆದಮೇಲೆ ತೊಗೊಂಡಿದ್ದೀನಿ. ಈಗ ಇದನ್ನು ನೋಡಿ, ಒಟ್ಟ ಭಾರ ಹಾಕ್ಬಾರ್ದು ರೀ ಇದನ್ನು, ಸಾವಕಾಶನೇ ಇದನ್ನು ಏನು ಮಾಡಬೇಕು, ತಿ ಅಂದ್ರೆ ಏನು ಮಾಡ್ಬೇಕು ರೀ, ಲಟ್ಟಿಸ್ಬೇಕು ಇದನ್ನು. ನೋಡಿ, ತುಂಬ ಭಾರ ಹಾಕ್ಬೇಡ್ರಿ. ಭಾರ ಹಾಕಿ ಲಟ್ಟಿಸ್ರಂದ್ರೆ ಅವಾಗ ಅದ್ರ ಪದರು ಬಿಡೋದಿಲ್ಲ ರೀ ಅದು, ಮತ್ತು ಪದರ ಏನಾಗ್ಬಿಡ್ತದೆ, ಅಂಟಿ ಬಿಡ್ತದೆ. ಅದಕ್ಕೆ ಭಾರ ಹಾಕ್ಲಾರ್ದಂಗೆ ಸಾವಕಾಶ ನೋಡ್ರಿ, ಇಷ್ಟ ಈ ರೀತಿ ತೀಡ್ಬಿಟ್ಟು ತಗೋರಿ ಇದನ್ನು. ನೋಡಿ, ಅದೇ ರೀತಿಯೇ ಸ್ಕ್ವೇರ್ ಶೇಪ್ದಲ್ಲಿನೇ ಏನು ಮಾಡಿರಿ, ಅಷ್ಟನ್ನೇ ಲಟ್ಸ್ಕೊರಿ ನೀವು. ನೋಡಿ, ಹೊಟ್ಟೆ ಭಾರ ಹಾಕಕ್ಕೆ ಹೋಗ್ಬೇಡ್ರಿ, ಸಾವಕಾಶನೇ ಇದನ್ನು ಏನು ಮಾಡ್ಬೇಕ್ರಿ, ಹಾಗೇನೆ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕಂದ್ರೆ ಏನು ಮಾಡಿ ನೋಡಿ ನೀಟಾಗಿ ತಿಡ್ಕೊಂಡ್ಬಿಟ್ಟು ತೊಗೋಬೇಕ್ರಿ. ನೋಡಿರಿ, ಈಗ ಇದನ್ನು ಕಟ್ ಮಾಡ್ಕೊಂಡ್ರಿ. ನೋಡಿ, Khari ಶೇಪ್ದಲ್ಲಿ ನೋಡಿ, ಆ ಸೈಜ್ದಲ್ಲಿ ಉದ್ದುದ್ದಾಗಿ ಈಗ ಈ ರೀತಿ ಕಟ್ ಮಾಡಿಬಿಡೋಣ್ರಿ. ಇಲ್ಲ ನೀವು ಸ್ಕ್ವೇರ್ ಶೇಪ್ದಲ್ಲಿ ಸಣ್ಣ ಸಣ್ಣನು ಕಟ್ ಮಾಡ್ಬೋದು, ನಡೀತದ ಆ ರೀತಿನೂ. ನೋಡಿ, ನಾನು ಇದರಲ್ಲಿ ಮೂರು ಭಾಗವಾಗಿ ಮಾಡ್ಕೋತೀನಿ, ಉದ್ದುದ್ದಾಗಿ ರೀತಿ ಈ ರೀತಿ. ಇಲ್ಲಾಂದ್ರೆ ಇದರಲ್ಲಿನೂ ಸ್ಕ್ವೇರ್ ಶೇಪ್ನಲ್ಲಿ ಸಣ್ಣ ಸಣ್ಣನು ಕಟ್ ಮಾಡ್ಕೋಬೋದು. ಆಲ್ರೆಡಿ ಎಣ್ಣೆಯನ್ನು ಕೈಲಿಗಿಟ್ಟಿನಿ ರೀ. ನೋಡಿ, ಎಣ್ಣೆನೂ ಕಾಯ್ದೈತಿ. ನೋಡಿ, ಎಷ್ಟು ಪದ್ರ ಪದರ ಆಗಿ ಬಂದೈತಿ. ನೋಡಿ, ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಕರಿಬೇಕ್ರಿ ಇದನ್ನು. ನೋಡಿ, ಎಣ್ಣೆ ಕಾಯ್ದು ಹೈ ಫ್ಲೇಮ್ದಲ್ಲಿ ಇಟ್ಟು ಕರೆದ್ರೆ ಹೊರಗಿನ ಪದರ ಅಷ್ಟೇ ಕರಿದು ಒಳಗಡೆಯಿಂದ ಏನಾಗಿರ್ತದೆ ಅದು ಹಾಗೆ ಹಸಿ ಉಳ್ಕೊಂಬಿಟ್ಟಿರ್ತದೆ. ಇಲ್ಲ ನೀವು ಲೋ ಫ್ಲೇಮ್ದಲ್ಲಿ ಇಟ್ಟು ಟೈಮ್ ಐತಿ ಅಂದ್ರೂ ಲೋ ಫಾರ್ಮ್ ಎಣ್ಣೆ ಚೆನ್ನಾಗಿ ಕಾಯ್ತಂದ್ರೆ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಕರೀರಿ. ನೋಡಿ, ಹಾಕಿದ ಮೇಲೆ ಅವು ಮೇಲ್ಗಡೆ ಬರೋ ತನಕನೂ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅವ್ನು ತಿರುವು ಬಿಟ್ಟು ತೊಗೋಬಾರ್ದು ರೀ. ಇಲ್ಲಾದ್ರೂ ನೋಡಿರಿ ಪದರ ಬಿಟ್ಟು ಮುರಿದು ಬಿಡ್ತಾವೆ. ನೋಡಿರಿ, ಪದರ ಎಷ್ಟು ಚೆನ್ನಾಗಿ ಬಿಟ್ಟಾವ, ಪದರ ಪದ ನಿಮಗೆ ಕಾಣಕತ್ತದ ನೋಡಿರಿ, ಪದರ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೋಬೇಕು. ನೋಡಿ, ತುಂಬಾ ನೋಡಿರಿ ತಿರುಗಾಡಕತ್ರಿ ಅಂದ್ರೆ ಅವು ಲೇಯರ್ಸ್ ಏನು ಮಾಡ್ತಾವೆ ರೀ, ಮುರಿತಾವೆ.
ನೋಡಿ, ಪದರ ಪದರ ಆಗಿರುವಂಥ Khari ರೆಡಿ ಆಗ್ಯಾವ್ರಿ. ಈ ರೀತಿ ಮಾಡ್ಕೊಂಡ್ಬಿಟ್ಟು ನೀವು ನೋಡಿ ಹದಿನೈದು ದಿನ ಅಥವಾ ತಿಂಗಳಾನ್ಗಟ್ಲೆನೂ ಇದನ್ನು ಟೀ ಜೊತೆ ನೀವು ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೋಬೋದು. ತುಂಬ ಕ್ರಿಸ್ಪಿನೂ ಇರ್ತಾವ್ರಿ ಮತ್ತು ಎಣ್ಣೆನೂ ಹಿಡಿಯೋದಿಲ್ಲ. ನೋಡಿ, ಈ ಗೋಧಿ ಹಿಟ್ಟಿನಿಂದ ಮಾಡಿರುವ Khari Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.